Welcome back to Vivekanand Career Academy. ಯಾರು ಮೊದಲ ಬಾರಿಗೆ ಬಂದಿರಿ, ದಯವಿಟ್ಟು ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಯಾಕಂದರೆ ಯಾರ್ಯಾರು SSB, SSC exam ಬರೀತೀವಿ, RRB exam ಬರೀತೀವಿ, ಅವ್ರಿಗೆ ಡೆಫಿನೆಟ್ಲಿ ಅಂದ್ರೆ 100ಕ್ಕೆ 100% ಯೂಸ್ ಆಗೇ ಆಗ್ತದೆ ನಮ್ಮ ಚಾನಲ್. ನೋಡೋಣ ಸ್ನೇಹಿತರ, ಸಂಪೂರ್ಣವಾದ ಮಾಹಿತಿನ ಲೈನ್ ಬೈ ಲೈನ್ ನೋಡ್ತಾವೆ. ಈಗ ಯಾರ್ಯಾರು ಬಂದು ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ, ಮೊದಲಿಂದ ಯಾರು ನಮ್ಮ ಚಾನಲ್ ನೋಡತ್ತಾರ ನೋಡಿ, ಅವ್ರಿಗೆ 100% ಗೊತ್ತಿರೋದು. ಆಲ್ರೆಡಿ ಏನು ಮುಗ್ದದ? ಫಂಡಮೆಂಟಲ್ ಡ್ಯೂಟೀಸ್ ಮುಗ್ದದ. DPSP ಅಂದರೆ Directive Principle of State Policy ಅಥವಾ ರಾಜ್ಯ ನಿರ್ದೇಶಕ ತತ್ವಗಳದ್ದು ಪಾರ್ಟ್ 1 ಆಲ್ರೆಡಿ ಯೂಟ್ಯೂಬ್ನಾಗ ಅಪ್ಲೋಡ್ ಐತಿ, ದಯವಿಟ್ಟು ಹೋಗಿ ನೋಡ್ಕೊಡ್ರಿ. ಇನ್ನು ಪಾರ್ಟ್ 2 ಅಂದ್ರೆ ಅದ್ರ ಮುಂದೆ ಉಳಿದಿದ್ದ ಭಾಗ ಇವತ್ತು ಹೇಳೋಣ. ನೋಡ್ರಿ, ಎಲ್ಲಿ ಮಟ್ಟ ಹೇಳಿದೆ ನೋಡ್ಕೊಡ್ರಿ ಪಾರ್ಟ್ 1. ನೋಡಿ ಸ್ನೇಹಿತರ, ನಾಲ್ಕನೇ ಭಾಗದಾಗ 36ರಿಂದ 51ರ ವಿಧಿಯೊಳಗೆ ರಾಜ್ಯ ನೀತಿ ನಿರ್ದೇಶಕ ಕಂಡು ಬರ್ತಾವ. ಎಲ್ಲಿ, ಯಾವ ಸಂವಿಧಾನದಿಂದ ಪಡ್ಕೊಂತೀವಿ ರೀ? ಐರಿಷ್ ಸಂವಿಧಾನದಿಂದ 36ರಿಂದ 51 ಮತ್ತು ನಾಲ್ಕನೇ ಭಾಗ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಆಲ್ರೆಡಿ ನೀಡಿದ್ವಿ, ರಿವಿಷನ್ ಅನ್ಕೊಳ್ರಿ. ಓಕೆ, ಸಂವಿಧಾನದಾಗ ತ್ರೀ ಪಾರ್ಟ್ಸ್ ಅದಾವ. ಇದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಥವಾ Directive Principle of State Policy ಒಳಗೆ ಮೂರು ಪಾರ್ಟ್ಸ್ ಅದಾವ. ಒಂದು ಸಮಾಜವಾದಿ ತತ್ವಗಳು, ಗಾಂಧಿ ತತ್ವಗಳು ಮತ್ತು ಉದಾರವಾದಿ ತತ್ವಗಳು. ಆಲ್ರೆಡಿ ಏನಾಗದ? ಸಮಾಜವಾದಿ ತತ್ವಗಳು ಕಂಪ್ಲೀಟ್ ಆಗದ. ಇವತ್ತು ಗಾಂಧಿ ತತ್ವಗಳ ಬಗ್ಗೆ ಮಾಹಿತಿ ನೋಡ್ತಾ ಹೋಗೋಣ. ಎಲ್ಲಾನು ನೀಡಿಲ್ಲ, ಇಂಪಾರ್ಟೆಂಟ್ ಯಾವ್ದೈತಿ ಅಟ್ಟ ನೀಡಾಕತ್ತೀವಿ, ನೋಡ್ಕೊತ ಹೋಗ್ರಿ. ಗಾಂಧಿ ತತ್ವಗಳು ಇಂಪಾರ್ಟೆಂಟ್ ಅಂತ, ಉದಾರವಾದಿ ತತ್ವಗಳು ನೋಡೋಣ ಸ್ನೇಹಿತರ. ಪ್ರತಿ ಒಂದು ಮಾಹಿತಿಗಳು ಇಂಪಾರ್ಟೆಂಟ್ ಆಗ್ತಾವ, ನಾ ಹೇಳಾಕತ್ತೀನಿ ರೀ. ಈಗ ಯಾರು SSC ಬರಿತೀರಿ, RRB ಬರೆಯಾಕತ್ತೀರಿ ಮತ್ತು ನಮ್ಮ ಸ್ಟೇಟ್ ಗೌರ್ಮೆಂಟ್ PDO ಆಗಿರ್ಬೋದು, ಇವತ್ತು ನಡೆದಲ್ಲ PDO exam, ಯಾರ್ಯಾರು ಬರ್ತೀರಿ ನೋಡ್ಕೊಡ್ರಿ. PDO ಆಗಿರ್ಬೋದು, ನೆಕ್ಸ್ಟ್ ಕೆಲವೇ ದಿನಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, PS exam ಕರೀತಾರೆ, ಅವಕ್ಕೂ ಸಹ ಯೂಸ್ ಆಗ್ತಾವೆ. ಹಾಗಂತ ಗಾಂಧಿ ತತ್ವಗಳು ಮೊದಲನೇದು ಯಾವುದು? ಸಮಾಜವಾದಿ ತತ್ವ ಮುಗಿದಿದೆ. ಈಗ ಗಾಂಧಿ ತತ್ವ ನೋಡೋಣ ಸ್ನೇಹಿತರೆ. ಗಾಂಧಿ ತತ್ವ DPSP ಒಳಗೆ ಏನೈತಿ? ಗಾಂಧಿ ತತ್ವ ಎರಡನೇ ಒಳಗೈತಿ, ಒಂದನೇದು ಸಮಾಜವಾದಿ ಐತಿ, ಹೌದಲ್ರಿ? ಎಸ್. ಹಾಗಂದ್ರೆ ಗಾಂಧಿ ತತ್ವಗಳು, ಗಾಂಧಿ ತತ್ವಗಳಂದ್ರೆ ಏನು? ಗಾಂಧಿವಾದವನ್ನು ಆಧರಿಸಿದ ತತ್ವಗಳು. ಸ್ವಾತಂತ್ರ್ಯ ಚಳವಳಿ, ನಮ್ಮ ಸ್ವಾತಂತ್ರ್ಯ ಚಳವಳಿ, ನಮ್ಗೆ 1947ರಾಗ ಸ್ವಾತಂತ್ರ್ಯ ಸಿಕ್ತಲ್ರಿ. ಅದಕ್ಕಿಂತ ಮೊದಲು ಅಂದ್ರೆ ಸ್ವಾತಂತ್ರ್ಯ ಚಳವಳಿ ಅಂದ್ರೆ ಸ್ವಾತಂತ್ರ್ಯ ಪಡ್ಕೊಳ್ಳೋ ಟೈಮ್ನೊಳಗೆ ಗಾಂಧಿ ಮುತ್ಯ ಅದಾರಲ್ರಿ, ನಮ್ಮ ಗಾಂಧೀಜಿಯವರ ಕೆಲವೊಂದು ತತ್ವಗಳನ್ನು ಪ್ರತಿಪಾದನೆ ಮಾಡ್ತಾರೆ. ರಾಷ್ಟ್ರೀಯ ಪುನರ್ರಚನಾ ಕಾರ್ಯಕ್ರಮಗಳು ಪ್ರತಿನಿಧಿಸ್ತಾರೆ. ಗಾಂಧೀಜಿಯವರ ಕನಸುಗಳನ್ನು ಸಾಕಾರಗೊಳಿಸುವ ಉದ್ದೇಶದ ಅವರ ಕೆಲವು ಸಿದ್ಧಾಂತಗಳನ್ನು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಅಳವಡಿಸಿಕೊಳ್ಳಲಾಗಿದೆ.
ನಮ್ಮ ಗಾಂಧಿ ಮುತ್ಯಂದ ಜರ ಕನಸುಗಳು ಇದ್ದವು ನೋಡ್ರಿ. ಗಾಂಧೀಜಿಯವರ ಕನಸುಗಳು, ಗಾಂಧೀಜಿಯವರ ಕನಸುಗಳಂತೂ ಇದನ್ರಿ, ಅದೇನ್ರಿ ಗ್ರಾಮಗಳು ಹಿಡ್ಕೊಂಡು ನೀವು ಸೌಲಭ್ಯ ಕೊಟ್ರೆ ಆಟೋಮೆಟಿಕ್ಲಿ ಏನಾಗ್ತದೆ, ಡೆವಲಪ್ ಆಗ್ತದೆ. ಹಳ್ಳಿಯಿಂದ ದಿಲ್ಲಿಯ ಕಡೆಗೆ ಅಂತ ಹೇಳಿದ್ದಾರೆ ಗಾಂಧೀಜಿ ಅವರು. ಕೆಲವುಗಳು ಏನು ಕನಸುಗಳಿದ್ದು, ಡ್ರೀಮ್ಸ್ ಏನೇನಿದ್ದು ನೋಡ್ರಿ, ಆ ಡ್ರೀಮ್ಸ್ ನನಸು ಮಾಡುವ ಉದ್ದೇಶದಿಂದ ಕೆಲವು ಸಿದ್ಧಾಂತಗಳಂದ್ರೆ ಗಾಂಧಿ ಮುತ್ಯ ಏನೇನು ಕಲ್ಪನೆ ಇಟ್ಟುಕೊಂಡಿದ್ದ ಆ ಸಿದ್ಧಾಂತಗಳನ್ನು ಕೆಲವು ನಮ್ಮ DPSP ಅಂದ್ರೆ directive principle of state ಪಾಲಿಸಿಯನ್ನು ಕೊಡ್ರಿ, ಅಥವಾ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಏನು ಮಾಡಿದ ಅಳವಡಿಸಿಕೊಂಡಿದ್ದಾರೆ. ನೋಡೋಣ ಸ್ನೇಹಿತರ, ಪ್ರತಿ ಒಂದು ಇಂಪಾರ್ಟೆಂಟ್ ಆಗ್ತದೆ. ಇನ್ನು PDF ಅನ್ಕ ವರಿ ಮಾಡ್ಕೊಳ್ಳೋಕೆ ಬೇಡ್ರಿ. ನಮ್ಮ ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿದ್ರೆ ಅಲ್ಲಿ ಆಲ್ರೆಡಿ ಟೆಲಿಗ್ರಾಮ್ ಸೆಂಡ್ ಮಾಡಿದ್ವಿ. ವಾಟ್ಸಪ್ಪಿಗೆ ಯಾರು ಜಾಯ್ನ್ ಆಗಿದ್ರಿ ವಾಟ್ಸಪ್ಗೂ ಸೆಂಡ್ ಮಾಡಿದೀವಿ ರೀ. ಹಾಗಂತ ನೋಡ್ಕೊಂಡ್ರೆ ನಮ್ಮ ಗಾಂಧೀಜಿಯವರ ಕನಸುಗಳು ಏನೇನು ಇದ್ದು ಅಂತ ಇಂಪಾರ್ಟೆಂಟ್ ಆಗ್ತದೆ. ಗಾಂಧೀಜಿಯವರ ಕನಸುಗಳನ್ನು ನನಸು ಮಾಡುವ ಉದ್ದೇಶದಿಂದ ಇಟ್ಕೊಂಡಿದ್ದಾರೆ ಗಾಂಧಿ ತತ್ವಗಳು. ಗ್ರಾಮ ಪಂಚಾಯತಿಗಳನ್ನು ಸಂಘಟಿಸಲು ತೆಗೆದುಕೊಳ್ಳುವ ಹಾಗೂ ಸರ್ಕಾರದ ಸ್ವಾಯತ್ತ ಘಟಕಗಳ ಕಾರ್ಯನಿರ್ವಹಿಸಲು ಅಗತ್ಯವಾದ ಅಧಿಕಾರ ಮತ್ತು ಪ್ರಾಧಿಕಾರವನ್ನು ಅವುಗಳಿಗೆ ನೀಡಲಾಗ್ತದೆ. ಅಂದ್ರೆ ಗ್ರಾಮ ಪಂಚಾಯತಿಗಳನ್ನ ಅಳವಡಿಸ್ಕೊಡ್ರಿ, ಗ್ರಾಮಗಳನ್ನು ಡೆವಲಪ್ ಮಾಡಿರಿ ಅಂತ ಹೇಳ್ತಾರೆ. ಇದು ಎಲ್ಲಿ ಬಂದದ? 40ನೇ ವಿಧಿಯೊಳಗೆ ಬರ್ತದೆ. ಈ ವಿಧಿಗಳು ಸಹ ಇಂಪಾರ್ಟೆಂಟ್ ಆಗ್ತಾವೆ. SSC ಒಳಗೆ ಡೈರೆಕ್ಟ್ ಕ್ವಶನ್ ಇದ್ದ ಮಾಡ್ತಾರೆ. 40ನೇ ವಿಧಿ ಕೊಡ್ತಾರೆ, ಫಂಡಮೆಂಟಲ್ ರೈಟ್ಸ್ ಕೊಡ್ತಾರೆ, DPS ಕೊಡ್ತಾರೆ, ಫಂಡಮೆಂಟಲ್ ಡ್ಯೂಟೀಸ್ ಕೊಡ್ತಾರೆ ಅಂತ ಪ್ರಿಯಾಂಬಲ್ ಕೊಟ್ಬಿಡ್ತಾರೆ. ಡೈರೆಕ್ಟ್ ಕ್ವಶನ್ ಮಾಡ್ತಾರೆ. ಗ್ರಾಮ ಪಂಚಾಯತಿಗಳನ್ನು ಸಂಘಟಿಸಿ ಗ್ರಾಮ ಪಂಚಾಯತ್ಗಳನ್ನ ಕಟ್ಟಕ ಅಂದ್ರೆ ಗ್ರಾಮ ಪಂಚಾಯತಿಗಳು ಮೂರು ವಿಧಗಳದಾವ. ಗ್ರಾಮ ಪಂಚಾಯತಿಗಳೆಲ್ಲ ಸಾರಿ ಸ್ನೇಹಿತರೆ, ಒಂದು ಜಿಲ್ಲಾ ಪಂಚಾಯತ್ ಅಂತ ಬರ್ತದೆ, ತಾಲೂಕು ಪಂಚಾಯತ್ ಬರ್ತದೆ, ಗ್ರಾಮ ಪಂಚಾಯತಿ. ಯಾವುದ್ರ ಬಲವಂತರಾಯ್ ಮೆಹ್ತಾ ಸಮಿತಿ 3 ಹಂತದ ಪಂಚಾಯತಿಗಳಿಗೆ ಕೊಟ್ಟಿದ್ದಾರೆ, ಅದು ಇಂಪಾರ್ಟೆಂಟ್ ಆಗ್ತದೆ. ಆ ಗ್ರಾಮ ಪಂಚಾಯತಿಗಳನ್ನ ಕಟ್ಕೊಳ್ರಪ್ಪ ಅಂಥೇಳಿ ಗಾಂಧಿ ಮುತ್ಯನ ಕನಸಿತ್ತು, ಗ್ರಾಮಗಳನ್ನು ಉದ್ಧಾರ ಮಾಡಬೇಕಂತ ಕನಸಿದ್ದು, ಅದನ್ನು ಆ ಗಾಂಧಿ ಮುತ್ಯನ ಕನಸನ್ನು ಇಲ್ಲಿ ಇಟ್ಕೋತಾರೆ. ಗೃಹ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸುವ, ಗೃಹ ಕೈಗಾರಿಕೆಗಳು ಅಥವಾ ಸಣ್ಣ ಪ್ರಮಾಣದ ಕೈಗಾರಿಕೆಗಳು, ಗೃಹ ಕೈಗಾರಿಕೆಗಳನ್ನು ಪ್ರೋತ್ಸಾಹಕ ನೀಡಿದ್ದಾರೆ. ಸ್ನೇಹಿತರೆ, ಒಂದನೇದು ಏನೈತ್ರಿ, ಗ್ರಾಮ ಪಂಚಾಯತಿಗಳನ್ನ ಕಟ್ಟಬೇಕು, ಗ್ರಾಮ ಪಂಚಾಯತಿ ಬೆಳೆಸ್ಬೇಕಂತ ಹೇಳಿದ್ರಿ. ಅದಾದ ನಂತರ ಎರಡನೇದು ಗೃಹ ಕೈಗಾರಿಕೆಗಳನ್ನು ಅಥವಾ ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡಿದ್ರು. ಮೂರನೇದು ಏನ್ರಿ, ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಸಹಕಾರ ಸಂಘಗಳನ್ನು ರಚನೆ ಮಾಡಿರಿ, ಅವತ್ತನ್ನು ಕಾರ್ಯನಿರ್ವಹಣೆ ಮಾಡಕ್ಕೆ ಕೊಡ್ರಿ ಅಂತ ಹೇಳ್ತಾರೆ. ಮೂರನೇದು ಸಹಕಾರ ಸಂಘಗಳು. ಈ ವಿಧಿ ಅದ ನೋಡ್ರಿ, 43ನೇ ವಿಧಿ ಆಗಿರ್ಬೋದು, 40ನೇ ವಿಧಿ ಆಗ್ಬೋದು ಮತ್ತು 43 ಸಬ್ ಕ್ಲಾಸ್ 2 ಆಗಿರ್ಬೋದು, ಇವು ಇಂಪಾರ್ಟೆಂಟ್ ಆಗ್ತವೆ. ಅದಂದ್ರೆ ಪರಿಶಿಷ್ಟ ಜಾತಿಗಿರ್ಬೋದು, ಪರಿಶಿಷ್ಟ ಪಂಗಡಗಳಾಗಿರ್ಬೋದು, ಸಮಾಜದ ಇತರ ದುರ್ಬಲ ಅಂದ್ರೆ ಹಿಂದುಳಿದ ವರ್ಗದವ್ರಿಗೆ ಏನು ಮಾಡ್ರಿ, ಮ್ಯಾಲಿನ ವರ್ಗದವ್ರು ಅನ್ಯಾಯ ಮಾಡಬೇಡ್ರಿ, ಅವ್ರನ್ನ ರಕ್ಷಣೆ ಮಾಡ್ರಿ ಅಂತೇಳಿ ಅವಾಗ ಗಾಂಧೀಜಿ ಅಂತ ಹೇಳಿದ್ರೆ ಅದನ್ನು ಏನು ಮಾಡಿದಾರೆ ನಮ್ಮ ಸಂವಿಧಾನದಾಗ ಅಡಾಪ್ಟ್ ಮಾಡ್ಕೊಂತಾರೆ. ಅದು 40. ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ನೀವು ಹಿಂದುಳಿದರಿ, ನೀವು ಹೋರಾಟ ಮಾಡಿ ಏನು ಮಾಡ್ಕೊಳ್ರಿ, ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ರಿ ಅಂತ ಅಂಬೇಡ್ಕರ್ ಹೇಳ್ತಾರೆ. ಗಾಂಧೀಜಿಯವ್ರು ಏನು ಹೇಳ್ತಾರೆ, ಮೇಲಿನ ವರ್ಗದವ್ರು ಇಲ್ಲ ಅವರು ನಮ್ಮಂಗ ಮನುಷ್ಯರು, ಅವ್ರಿಗೆ ಮಾಡ್ಬೇಡ್ರಿ ಹೇಳ್ತಾರೆ. ಅದನ್ನು ಏನು ಮಾಡಿದಾರೆ ಇಲ್ಲಿ ನಮ್ಮ 46ನೇ ವಿಧಿ ಒಳಗೆ ಅಳವಡಿಸಿಕೊಂಡಿದ್ದಾರೆ. ಹೌದಲ್ರಿ? 46ನೇ ವಿಧಿಗಳು ಅಳವಡಿಸಿಕೊಂಡಿದ್ದಾರೆ. ಇನ್ನು ಮಾದಕ ದ್ರವ್ಯಗಳು ಮತ್ತು ಅಮಲು ಪದಾರ್ಥಗಳ ನಿಷೇಧ, ಇದೊಂದು ಸ್ವಲ್ಪ ಆಗಿಲ್ಲ ಕ್ವಶನ್ ಮಾಡ್ತಾರೆ. ಮಾದಕ ದ್ರವ್ಯಗಳು ಮತ್ತು ಅಮಲು ಪದಾರ್ಥಗಳ ನಿಷೇಧ 47ನೇ ವಿಧಿ ಬರ್ತದೆ. ಕೃಷಿ ಪಶುಸಂಗೋಪನೆ, ಕೃಷಿ ಪಶುಸಂಗೋಪನೆ ಹೈನುಗಾರಿಕೆ ಸ್ನೇಹಿತರೆ, ಹೈನುಗಾರಿಕೆ ವೈಜ್ಞಾನಿಕ ಮಾದರಿಯಲ್ಲಿ ಅಭಿವೃದ್ಧಿಪಡಿಸುವುದು. ಗೋಹತ್ಯೆ ನಿಷೇಧ ಆಲ್ರೆಡಿ ಐತ್ರಿ ಸ್ನೇಹಿತರೆ. ಗೋಹತ್ಯೆ ನಿಷೇಧ ಆಲ್ರೆಡಿ ನಮ್ಮ ಯಡಿಯೂರಪ್ಪ ಸರ್ಕಾರದಾಗ ಸ್ವಲ್ಪ ಗದ್ದಲಾಗಿದೆ. ಐತೆ 48ನೇ ವಿಧಿ ಒಳಗೆ ಬರ್ತದೆ. ಏನೇನು 48 ವಿಧಿ ಬರುತ್ತೆ? ಕೃಷಿ ಮಾಡಬೇಕು, ಪಶುಸಂಗೋಪನೆ ಮಾಡಬೇಕು, ಹೆಂಗೆ ಮಾಡಬೇಕು, ಟೆಕ್ನಾಲಜಿ ಇಂಪ್ರೂವ್ ಅಂದ್ರೆ ವೈಜ್ಞಾನಿಕವಾಗಿ ಮಾಡಬೇಕು. ಇದು ಗೋಹತ್ಯೆ ನಿಷೇಧ ಅಂದ್ರೆ ಪಶುಗಳನ್ನು ಕತ್ತರಿಸುವುದು ನಿಷೇಧ, ಅಂದ್ರೆ ಬಂದ್ ಮಾಡ್ರಿ, ಪಶುಗಳನ್ನು ಕೊಲ್ಲುವುದು ಬಂದ್ ಮಾಡ್ರಿ ಅಂತ ಹೇಳ್ತಾರೆ. ಇಷ್ಟು ಮಾಡಿದಾರೆ ಅಂತ ಏನು ಮಿಶ್ರ ತಳಿ ತೊಗೊಂಬಂದ್ರೆ ಜರ್ಸಿ ಬಂದದ, ಅದು ಸವಾಗ ಗಾಂಧೀಜಿಯವ್ರು ಹೇಳಿದ್ರು. ಅದೇ ಏನೈತಿ ನಮ್ಮ DPSP ಒಳಗೆ ಐತಿ. ಇಷ್ಟು ಗಾಂಧೀಜಿಯವ್ರು ಹೇಳಿದಾರೆ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳೋರು ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಇಲ್ಲ PDF ಬೇಕಂದ್ರೆ PDF ಇರ್ತದೆ, ಇಲ್ಲ ಬರ್ಕೊಳ್ಳೋರಿದ್ರೆ ಬರ್ಕೊಳ್ರಿ. ಎಲ್ಲದಕ್ಕೂ ರೆಡಿ ಐತಿ ಯೂಟ್ಯೂಬ್ ಚಾನಲ್. ಯಾರು ಮೊದಲು ಬಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇನ್ನು ಮತ್ತೆ ಹೇಳ್ತಾರೆ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಅಥವಾ ಸಂರಕ್ಷಣಾ ಕಾಯ್ದೆ 2020, the Karnataka prevention of slaughter and prevention of ಜಾನುವಾರು ಕಾಯ್ದೆ 2020. 2020 ಇದು ಇಂಗ್ಲೀಷ್ ಒಳಗೆ ಹಾಕ್ಬೇಕಾಯ್ತು, ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿ ಕನ್ನಡ ಒಳಗೆ ಹಾಕಿದ್ದೀವಿ. ಸಾರಿ ಸ್ನೇಹಿತರೆ, ಸಾರಿ ಅವೆಂಬಲ್ಲಿ ಸಾರಿ. 2021 ಫೆಬ್ರವರಿ ಕರ್ನಾಟಕ ರಾಜ್ಯ ಶಾಸಕಾಂಗವು, ಕರ್ನಾಟಕ ಯಾವುದು ರಾಜ್ಯ ಶಾಸಕಾಂಗವು ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ವಿಧೇಯಕ 2021ಕ್ಕೆ ಅನುಮೋದನೆ ನೀಡಿತು. ಈ ವಿಧೇಯಕ ರಾಜ್ಯಪಾಲರಾದ ಶ್ರೀ ವಾಜುಭಾಯಿ ವಾಲಾ ಅವರ ಒಪ್ಪಿಗೆ ನೀಡಿದರು. ಇದರೊಂದಿಗೆ ಮಸೂದೆ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾಯ್ದೆ ಆಗಿ ಹೊರಗಡೆ ಬಂದದ. ಈಗೂ ಅದು ಜಾರಿ ಒಳಗೆ ಐತಿ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾಯ್ದೆ 2020 ಇಂಪಾರ್ಟೆಂಟ್ ಆಗ್ತದೆ, ನೋಟ್ ಮಾಡಿ ಅಥವಾ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ ಇಟ್ಕೊಳ್ರಿ. ಇನ್ನು ಈ ಕಾಯ್ದೆ ಮುಖ್ಯಾಂಶಗಳು ಅದೇ ಏನ್ರಿ, 2020ರ ಕಾಯ್ದೆಯ ಮುಖ್ಯಾಂಶಗಳು ನೋಡ್ತಾ ಹೋಗೋಣ, ಏನೇನೈತ್ರಿ ಅದರ. ಈ ಕಾಯ್ದೆ ಗೋಹತ್ಯೆಯನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಗೋಹತ್ಯೆ ಹಸುಗಳು ಕಡಿತಿದ್ರೆ ಅದನ್ನು ಸಂಪೂರ್ಣವಾಗಿ ಏನು ಮಾಡಿದ್ದಾರೆ, ನಿಷೇಧ ಅಂದ್ರೆ ಬಂದ್ ಮಾಡಿದ್ದಾರೆ. ಗೋಹತ್ಯೆ ಶಿಕ್ಷಾರ್ಹ ಅಪರಾಧ. ಗೋಹತ್ಯೆ ಮಾಡಿದ್ರೆ ನಮಗೆ ಶಿಕ್ಷಾರ್ಹ ಅಪರಾಧ ಅಂದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ತದೆ, ಇದು ಶಿಕ್ಷಾರ್ಹ ಅಪರಾಧ. ಈ ಕಾಯ್ದೆ ಹಸು, ಕರು, ಹೋರಿ ನೋಡ್ರಿ, ಹಸು, ಕರು, ಹೋರಿ ಇವುಗಳನ್ನು ಗೋವು ಎಂದು ಪರಿಗಣಿಸಲಾಗುತ್ತದೆ. ಕ್ವಶನ್ ಆಗ್ತದೆ, ಹಸು, ಕರು, ಹೋರಿ, ಹಸು, ಕರು, ಹೋರಿಗಳನ್ನು ಏನಂತ ಕನ್ಸಿಡರ್ ಮಾಡ್ರೆ ಗೋವು, ಪವಿತ್ರ ಗೋವು ಅಂತ ಕನ್ಸಿಡರ್. ಅದರ ಯಾವುದೇ ರೂಪದ ಗೋಹತ್ಯೆ ಅಂದರೆ ಹಸು ಆಗಿರ್ಬೋದು, ಕರು ಆಗಿರ್ಬೋದು, ಎತ್ತು, ಹೋರಿಯನ್ನು ಹತ್ಯೆಗೈಯುವುದು ಅಥವಾ ಕೊಲ್ಲುವುದನ್ನು ಗೋಹತ್ಯೆ ಅಂತ ಕೈಯಲ್ಲಿ ಮಾಡ್ತಾರೆ. ಏನ್ರಿ ಅದಾತಂದ್ರೆ ಶಿಕ್ಷಾರ್ಹ ಅಪರಾಧ ಇರ್ತದೆ. ಗೋಹತ್ಯೆ 13 ವರ್ಷದೊಳಗಿನ ಎಮ್ಮೆ ಕೋಣಗಳ ಹತ್ಯೆ ಮಾಡೋದು ನಿಷೇಧ.
ಇದನ್ನು ಗೊತ್ತೈತಿ, 2020ರೊಳಗೆ ಬರ್ತದೆ. 13 ವರ್ಷ ಅಂದ್ರೆ ಚಿಕ್ಕ, ಇವಾಗ ಸಣ್ಣಾಗಿರ್ತಕ್ಕ ಬಾಲ ಅಪರಾಧಿಗಳಾಗ್ತೀರಿ. ಹಂಗೆ ಸಣ್ಣಾಗಿರ್ತಕ್ಕ ಕರು ಆಗಿರ್ಬೋದು, ಎಮ್ಮೆಗಳನ್ನ ಅಥವಾ ಕೋಣಗಳನ್ನ ಕಟ್ ಮಾಡಿದ್ರೆ ಅಂದ್ರೆ 13 ವರ್ಷ ಒಳಗಿರಬೇಕು. ಮೇಲ್ಪಟ್ಟಿದ್ರೆಲ್ಲ 13 ವರ್ಷದ ಒಳಗಿತ್ತಂದ್ರೆ ಅದು ಶಿಕ್ಷಾರ್ಹ ಅಪರಾಧ. ಅದನ್ನು ಕೊಂದ್ರು ಸಹ ಶಿಕ್ಷಾರ್ಹ ಅಪರಾಧ. ಇಷ್ಟು ಇಂಪಾರ್ಟೆಂಟ್ ಐತ್ರಿ, ನೋಡ್ಕೊಳ್ರಿ. ಯಾವ್ಯಾವ್ದ್ರಿ? ಹಸು ಆಗಿರ್ಬೋದು, ಕರು ಆಗೋದು, ಹೋರಿ, ಇವುಗಳನ್ನು ಕೊಂದಿದ್ದೆ ಆದಲ್ಲಿ ನೀವು ಶಿಕ್ಷಾರ್ಹ ಅಪರಾಧಿಗಳಾಗ್ತೀರಿ ಗೋಹತ್ಯೆ ಪ್ರಕಾರ. 13 ವರ್ಷದೊಳಗಿನ ಎಮ್ಮೆ ಆಗಿರ್ಬೋದು, ಕೋಣಗಳನ್ನಾಗಿರ್ಬೋದು ಕೊಂದ್ರೆ ಸಹ ಶಿಕ್ಷಾರ್ಹ ಅಪರಾಧಿಗಳು ಆಗ್ತೀರಿ. ಈ ಕಾಯ್ದೆ ಉಲ್ಲಂಘಿಸಿನ ಅಂದ್ರೆ ಇಲ್ಲಪ್ಪ ನಾ ಫುಲ್ ಇದನ್ನ ಅದನ್ನಿ ನಾ ಗೋಹತ್ಯೆ ಮಾಡ್ತಂದ್ರೆ 3 ವರ್ಷಗಳಿಂದ 7 ವರ್ಷ ಒಳಗೆ ಶಿಕ್ಷೆ ಸಿಗ್ತದ. ಸೆರೆವಾಸ ಅಂದರೆ ಜೈಲು ಶಿಕ್ಷೆ, ಒಂದು 50,000ದಿಂದ 5 ಲಕ್ಷ ರೂಪಾಯಿ ದಂಡ ಸಿಗ್ತದ. ಅಥವಾ ಒಮ್ಮೆ ಎರಡು ಬೀಳ್ತದ. ಒಂದು 7 ವರ್ಷ ಜೈಲು ಇರ್ಬೋದು, ಒಂದು 5 ಲಕ್ಷ ರೂಪಾಯಿ ದಂಡ, ಎರಡು ಸಹ ಒಮ್ಮೆ ಬೀಳ್ತದ. ಹತ್ಯೆಗೆ ಅಥವಾ ವಧೆಗಾಗಿ ರಾಜ್ಯದೊಳಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಗೋಗಳನ್ನು ಸಾಗಿಸುವುದನ್ನು ಗೋ ಸಾಗಾಣಿಕೆ ಅಂತ. ಅಂದರೆ ಇದೊಂದು ಪ್ಲೇಸ್ ಅಂತ ತಿಳ್ಕೊರಿ, ಇಲ್ಲೊಂದು ಪ್ಲೇಸ್ ಐತಿ, ರೋಡ್ ಐತಿ. ನೀವೇನಾದರೂ ಇಲ್ಲಿ ಟ್ರಕ್ ಮೂಲಕ ಇಲ್ಲಿಂದ ಇಲ್ಲಿ ಹೋದ ಮಾಡಾಕ್ತೀರಿ, ಇದು ಏನಾಗ್ತದೆ? ಗೋ ಸಾಕಾಣಿಕೆ ಆಗ್ತದೆ. ಇಲ್ಲಿ ಟೆಂಪೋ ಒಂದು ಐತೆ, ಮತ್ತೆ ತಿಳ್ಕೊರಿ, ಐತಿ ಹೊಂಟದ ತಿಳ್ಕೊರಿ. ಇದು ಗೋ ಸಾಕಾಣಿಕೆ ಅಂದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದ್ರೆ ಏನಂತ ಗೋ ಸಾಗಾಣಿಕೆ ಆಗ್ತದೆ. ಇದು ರೀತಿಯಾಗಿ ಒಯ್ದನ್ನು ಬಂದ್ ಮಾಡಲಾಗದ. ಹತ್ಯೆಗಾಗಿ ಅಥವಾ ವಧೆಗಾಗಿ ಗೋವುಗಳನ್ನು ಮಾರಾಟ ಮಾಡೋದನ್ನು ಖರೀದಿಸುವುದನ್ನು ನಿಷೇಧ. ಹತ್ಯೆಗಾಗಿ ಅಂದ್ರೆ ಕೊಲ್ಲುವುದು, ನೀವೇನಾದ್ರು ಕೊಲ್ಲುವುದಕ್ಕಾಗಿ ಗೋವುಗಳನ್ನು ಮಾರಾಟ ಮಾಡಿದಿರಿ ಅಥವಾ ಅದನ್ನು ಖರೀದಿ ಮಾಡಿರಿ, ಅದನ್ನು ಮಾಡಬೇಡ್ರಿ, ಅದನ್ನು ನಿಷೇಧ ಮಾಡಿದ 2020ರ ಕಾಯ್ದೆ. ಇಷ್ಟು ಈ ಕಾಯ್ದೆ ಬಗ್ಗೆ ಇಂಪಾರ್ಟೆಂಟ್ ಐತೆ. ಕ್ವಶನ್ ಆಗ್ತಾವ, ಮುಂದೂ ಆಗ್ತಾವ, ಮುಂದು ಆಗ್ತಾವ, ಆಲ್ರೆಡಿ ಆಗಿದಾವ, ಚೆನ್ನಾಗಿ ನೋಡಿಟ್ಕೊಳ್ರಿ, ಇಂಪಾರ್ಟೆಂಟ್ ಆಗ್ತದ. ಇನ್ನು ಆದ ನಂತರ ಅವಾಗಲೇ ಹೇಳಿದಲ್ರಿ, ಯಾವ್ದು ಮುಗೀತ್ರಿ? ಒಂದು ನಿಮಿಷ ಸ್ಲೈಡ್. ಹಾಂ, ಎಸ್. ಒಂದನೇದು ಸಮಾಜವಾದಿ ತತ್ವ, ಎರಡನೇದು ಗಾಂಧಿ ತತ್ವ, ಮೂರನೇದು ಬರುವುದು ನಮ್ಮ ಉದಾರವಾದಿ ತತ್ವ. ಉದಾರವಾದಿ ತತ್ವಗಳಂತೆ ಆ ರಾಷ್ಟ್ರದಾದ್ಯಂತ ಎಲ್ಲ ಪ್ರಜೆಗಳ ಏಕರೂಪ ನಾಗರಿಕ ಸಂಹಿತೆ, UCC, uniform civil code ಅಥವಾ ಏಕರೂಪ ನಾಗರಿಕ ಸಂಹಿತೆ 44ನೇ ವಿಧಿ. ಫಸ್ಟ್ ಯಾವ ರಾಜ್ಯ ತಗೊಂಡೈತಿ ನೀವೇನು ಮಾಡ್ರಿ, ಕಮೆಂಟ್ ಮಾಡಿರಿ. ಫಸ್ಟ್ ಯಾವ ರಾಜ್ಯ ಅಳವಡಿಸಿಕೊಂಡಿದೆ ನೀವು ಕಮೆಂಟ್ ಮಾಡಿರಿ. ಎರಡು, 6 ವರ್ಷಗಳನ್ನು ಪೂರೈಸುವವರೆಗೆ ಎಲ್ಲ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ರೀ. ಎಲ್ಲರಿಗೂ 6 ವರ್ಷ ಪೂರೈಸುವವರೆಗೆ ಎಲ್ಲ ಮಕ್ಕಳಿಗೆ ಸೇವಾ ವ್ಯವಸ್ಥೆ, ರಕ್ಷಣೆ ಮತ್ತು ಶಿಕ್ಷಣ ಕೊಡಬೇಕು ಮತ್ತು ರಕ್ಷಣೆ ಕೊಡಬೇಕು. 45ನೇ ಬರುತ್ತೆ. ಕೃಷಿ ಮತ್ತು ಪಶು ಸಂಗೋಪನೆ ಆಧುನಿಕ ಮತ್ತು ವೈಜ್ಞಾನಿಕ ಮಾದರಿ ಅಭಿವೃದ್ಧಿಪಡಿಸುವುದು 48ನೇ ವಿಧಿ. ನೋಡ್ರಿ, ಆಲ್ರೆಡಿ ಗಾಂಧಿ ತತ್ವದೊಳಗೆ ಬಂದದ. ಒಂದು ನಿಮಿಷ ಹಿಂದೋಗಿ ನೋಡ್ರಿ, ಇಲ್ಲಿ 48ನೇ ವಿಧಿ ಐತ್ರಿ. ಹೌದ್ರಿ, ಇಲ್ಲಿ 48ನೇ ವಿಧಿ ಐತಿ. ಇಲ್ಲಿ ಎಷ್ಟನೇ ವಿಧಿ ಐತಿ ನೋಡ್ಕೊಡ್ರಿ, ನೋಡ್ಕೊಡ್ರಿ. ಇಲ್ಲಿ ಸಹ ಎಷ್ಟೈತೆ, ಒಂದು ನಿಮಿಷ ಇಲ್ಲಿ ಐತಿ ನೋಡ್ರಿ ಹೈಲೈಟ್. ಇಲ್ಲಿ ಸಹ 48. ಕೃಷಿ ಮತ್ತು ಪಶುಸಂಗೋಪನೆ ವೈಜ್ಞಾನಿಕ ಮಾದರಿ ಅಭಿವೃದ್ಧಿ 48ನೇ ವಿಧಿ. ಹೌದ್ರಿ, 48ನೇ ವಿಧಿ ಐತಿಲ್ರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗ್ತಾವ, ಗಾಂಧಿ ತತ್ವಗಳು ಬರ್ತದ, ಮತ್ತು ಎಲ್ಲಿ ಬರ್ತದ? ಉದಾರವಾದಿ ತತ್ವಗಳಲ್ಲಿ ಯಾವ್ದು ಬರ್ತದೆ? ಇದು ಬರ್ತದೆ. 48ನೇ ವಿಧಿ, 48ನೇ, ಸಾರಿ, ಇಲ್ಲಿ 48ನೇ ವಿಧಿ. ಪರಿಸರ ಸಂರಕ್ಷಣೆ ಮತ್ತು ಸುಧಾರಣಾ, ಪರಿಸರ ರಕ್ಷಣೆ ಮಾಡ್ರಿ ಅಂತ ಯಾರು 48 ಐತಿ. ಆಲ್ರೆಡಿ ಯಾರು SSC MTS ಅಥವಾ SSC GD ಬರುತ್ತೆ, ಅವಾಗ ಅವ್ರಿಗೆ ಇದು 100% ಗೊತ್ತಿರುತ್ತೆ. 48A ವಿಧಿ 100% ಕ್ವಶನ್ ಆಗ್ತದೆ. ಈ ವರ್ಷ ಏನು 25ರಾಗ ಯಾರು ಬರುತ್ತೆ ನೋಡಿ, ಅವ್ರಿಗೂ 100% ಕ್ವಶನ್ ಆಗ್ತದೆ, ನೋಡಿ ಇಟ್ಕೊಳ್ರಿ. ಯಾವ ಶಿಫ್ಟ್ನಾಗ ಆಗ್ತದೆ ಗೊತ್ತಿಲ್ಲ, ಬಟ್ 100% ಕ್ವಶನ್ ಆಗಿರ್ತದೆ. ಪರಿಸರ ಸಂರಕ್ಷಣೆ ಮತ್ತು ಸುಧಾರಣೆ ಮತ್ತು ಅರಣ್ಯ ಹಾಗೂ ವನ್ಯಜೀವಿ ಸಂರಕ್ಷಣೆ 48A ವಿಧಿಯಲ್ಲಿ ಐತಿ. ರಾಷ್ಟ್ರೀಯ ಮಹತ್ವದ ಸ್ಮಾರಕ ಸ್ಥಳಗಳು ಅದನ್ನು ರಕ್ಷಣೆ ಮಾಡೋದು 49ನೇ ವಿಧಿ. ರಾಜ್ಯದ ಸಾರ್ವಜನಿಕ ಸೇವೆಗಳು ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸ 50ನೇ ವಿಧಿ. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡುವುದು ಮತ್ತು ರಾಷ್ಟ್ರ ರಾಷ್ಟ್ರಗಳ ನಡುವೆ ಕೋಆಪರೇಷನ್ದಿಂದ ಇರುವುದು 51ನೇ ವಿಧಿ ಹೇಳ್ತದ. ನೆಕ್ಸ್ಟ್ ಹೋಗುಣ್ರಿ. 1976ರಾಗ ನಾ ಅಂದ ಹೇಳೀನಿ 42 ಮತ್ತು 44 ತಿದ್ದುಪಡಿ ನೋಡಿಟ್ಕೊಳ್ರಿ, ಕ್ವಶನ್ ಆಗೇ ಆಗ್ತದೆ. 1946ರಾಗ 72ನೇ ತಿದ್ದುಪಡಿ ಮೂಲಕ, 72ನೇ ತಿದ್ದುಪಡಿಯ ಮೂಲಕ ಮೂಲ ಪಟ್ಟಿಗೆ 4 ಹೊಸ ರಾಜ್ಯ ನಿರ್ದೇಶಕ ಅಂದ್ರೆ ಹೊಸ ಅಪ್ಡೇಟ್ ಮಾಡ್ಕೋತಿರಲ್ಲ, ಹಂಗೆ ತಿದ್ದುಪಡಿ ಹಂಗೆ ಸ್ವಲ್ಪ ಸೇರಿಸಿರು. ಮಕ್ಕಳ ಆರೋಗ್ಯ ಬೆಳವಣಿಗೆ ಅವಕಾಶ ನೀಡೋದು 39 ವಿಧಿ. ಸಮಾನ ನ್ಯಾಯವನ್ನು ಪುರಸ್ಕರಿಸೋದು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು 39 ಉಚಿತ ಕಾನೂನು ನೆರವು ಕೊಡ್ತಾರೆ. ಕೈಗಾರಿಕೆಗಳ ವ್ಯವಸ್ಥಾಪನೆಯಲ್ಲಿ ಭಾಗವಹಿಸಲು ಕಾರ್ಮಿಕರಿಗೆ ಅವಕಾಶ ನೀಡೋದು 43A. ಪರಿಸರ ಸಂರಕ್ಷಣೆ ಸುಧಾರಣೆ ಮತ್ತು ಅರಣ್ಯ ವನ್ಯಜೀವಿ 48A ಕೊಟ್ಟಾರೆ. ಸಹಕಾರ ಸಂಘಗಳು ಕೋಆಪರೇಟಿವ್ ಸೊಸೈಟಿ 43ರಿಂದ 52 ಐತ್ರಿ ಸರ್. ನೆಕ್ಸ್ಟ್ ಮುಂದೆ ನೋಡ್ಕೊಳ್ಳಿ ಸ್ನೇಹಿತರ, ಅದು ಏನೈತಿ ನೋಡ್ರಿ ಸ್ನೇಹಿತರೆ, ಉದಾರವಾದಿ ತತ್ವದೊಳಗೆ ಬರ್ತದೆ. ಉದಾರವಾದಿ ತತ್ವದೊಳಗೆ ಏನು ಮಾಡ್ತದೆ? ಪ್ರಸ್ತುತ ಅಸಮಾನತೆಯನ್ನು ಕಡಿಮೆ ಮಾಡಬೇಕೆಂದು 1978ರಾಗ 44ನೇ ತಿದ್ದುಪಡಿ ತಂದರು, ರಾಜನೀತಿ ನಿರ್ದೇಶಕ ಪಟ್ಟಿ ಸೇರಿಸಿದ್ರು. ಅದಾದ ನಂತರ ನಮ್ಮದು 2002ರಲ್ಲಿ 86ನೇ ತಿದ್ದುಪಡಿ ಮೂಲಕ, 86ನೇ ತಿದ್ದುಪಡಿಯ ಮೂಲಕ 45ನೇ ವಿಧಿಯ ವಿಷಯ ವಸ್ತುವನ್ನು ಬದಲಾಯಿಸಿರು. 86 ತಿದ್ದುಪಡಿಗಿಂತ ಮುಂಚೆ 45ನೇ ಇದ್ರೊಳಗೆ 14 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಕಡ್ಡಾಯ ಶಿಕ್ಷಣ ನೀಡಲು ಕ್ರಮ ತೆಗೆದುಕೊಳ್ಳಿತ್ತು ಹೇಳಿರು. ಅದರ ಅಷ್ಟು ಎಫೆಕ್ಟಿವ್ಲಿ ಆಗಲಿಲ್ಲ. ಆದ್ದರಿಂದ 86ನೇ ತಿದ್ದುಪಡಿ ಮಾಡ್ರು. 2002ರಲ್ಲಿ ಫುಲ್ ಸ್ಟ್ರಿಕ್ಟ್ಲಿ ರೂಲ್ ಬಂತು. 6 ವರ್ಷ ವಯಸ್ಸನ್ನು ಪೂರೈಸುವವರೆಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡೋದು, ಸ್ವಾಸ್ಥ್ಯ ರಕ್ಷಣೆ ಕೊಡೋದು ಮತ್ತು ಶಿಕ್ಷಣ ಕೊಡೋದು ಅಂತೇಳಿ ತಂದರು. ಬೆಸ್ಟ್ ಐಡಿಯಾ ಅಂತ ನಾನು ಹೇಳ್ತೇನೆ. ಅದಂತರ 2011ರಲ್ಲಿ 97ನೇ ತಿದ್ದುಪಡಿ ಮೂಲಕ ರಾಜನೀತಿ ನಿರ್ದೇಶಕ ತತ್ವಗಳ ಪಟ್ಟಿಗೆ ಸೇರಿಸ್ಯಾರ. ಏನು ಸೇರಿಸ್ಯಾರ? ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ಏನಲ್ರಿ, ಸಹಕಾರ ಸಂಘಗಳ ಐಚ್ಛಿಕ ರಚನೆ, ಸ್ವಾಯತ್ತ ಕಾರ್ಯನಿರ್ವಹಣೆ, ಪ್ರಜಾಸತ್ತಾತ್ಮಕ ನಿಯಂತ್ರಣ ಮತ್ತು ವೃತ್ತಿಪರ ನಿರ್ವಹಣೆಯನ್ನು 43B ವಿಧಿಯಲ್ಲಿ 2011ರ 97ನೇ ತಿದ್ದುಪಡಿ ಮೂಲಕ ಸೇರ್ಪಡೆ ಮಾಡಿದರು. ಸ್ನೇಹಿತರ, ರಾಜನೀತಿ ನಿರ್ದೇಶಕ ತತ್ವಗಳು ಒಂಬತ್ತನೇ ಭಾಗದ ಹೊರಗೂ ಸಹ ಕಂಡು ಬರ್ತಾವೆ. ಇಷ್ಟು ಮಾಹಿತಿ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಇಟ್ಟು ಬಿಟ್ಟ ನೀವು ಬೇಕಾದ DPSP ಓದ್ಕೊಡ್ರಿ. ಇಟ್ಟು ಬಿಟ್ಟು ನಿಮಗೆ SSC ಆಗಿರ್ಬೋದು, RRB ಆಗಿರ್ಬೋದು, ಮುಂತಾದ ಪರೀಕ್ಷೆಗಳಲ್ಲಿ ಕ್ವಶನ್ ಹಾಕಂಗಿಲ್ಲ. ಏನು ಇಂಪಾರ್ಟೆಂಟ್ ಮಾಹಿತಿ ಐತಿ ಅದನ್ನು ತಿಳಿಸಿ ಕೊಟ್ಟಿದ್ದೀನಿ ರೀ, ಹೌದಲ್ರಿ? ಇಂಪಾರ್ಟೆಂಟ್ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ ರೀ. PDFನ ಸೆಂಡ್ ಮಾಡಿದ್ದೀನಿ ರೀ. ಇನ್ನೂ ನಿಮಗೆ ಬೇಕು ಅಂತಂದರೆ, ಹೆಚ್ಚಿನ ಮಾಹಿತಿ ಬೇಕಂದ್ರೆ ಬುಕ್ಸ್ಗಳನ್ನ ಓದ್ಕೊಳ್ರಿ. 3 ವಿಡಿಯೋಗಳನ್ನ ಆಲ್ರೆಡಿ ಮುಗಿಸ್ಕೊಟ್ಟಿದ್ದೀವಿ ರೀ. ಎತ್ತರ ಯಾವ ಸೀರೀಸ್ ಅಲ್ರಿ ಸ್ನೇಹಿತರೆ, ಏನು ಪೊಲಿಟಿಕಲ್ ಅಥವಾ IC series ಹೊಂಟಿತ್ತು ನೋಡ್ರಿ, ಅದರಲ್ಲಿ ಮೂರನೇ ವಿಡಿಯೋ ಇದು ಅಪ್ಲೋಡ್ ಮಾಡಿದಾನೆ, ಮೂರನೇ ವಿಡಿಯೋ ಆಗ್ತದೆ. ಚಂದಂಗೆ ನೋಡ್ಕೊಡ್ರಿ, ಇಂಪಾರ್ಟೆಂಟ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳು ರೆಡಿ ಆಗ್ತಾ ಹೇಳ್ತದೆ ಸ್ನೇಹಿತರೆ. ಮತ್ತು ಕ್ಲಾಸ್ನ ಎಲ್ಲ ಮುಗಿಸೋಣ ಸ್ನೇಹಿತರೆ. ಏನೇ ಡೌಟ್ ಇದ್ರು ಕಮೆಂಟ್ ಹಾಕ್ರಿ. ನಿಮ್ಗೊಂದು ಕ್ವಶನ್ ಕೇಳಿದ್ದೀನಿ, UCC ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವುದಂತ ಕಮೆಂಟ್ ಹಾಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋ ಬಟಕ್ನ ಸ್ನೇಹಿತರೆ. ಎಲ್ಲರಿಗೂ.